ಗಂಡ ಮುಟ್ಟಿದ ತಕ್ಷಣ ಹಾಲು ಬರ್ತಾವ, ಗಂಡ ಇರ್ಲಿಕ್ಕ ನಿನಗ ಹಾಲು ಬರಂಗಿಲ್ಲ ಅಂತ ಕಿವು ಬಂದ ನೋಡ್ರಿ ಹಾಲಿನ ಮಾರ್ಯಾವ.
ಹಾ, ಗಾಂಡ ಮುಟ್ಟ ಅಂದ್ರೆ ಎಟ್ ಬಂದಾವ? ಮೊಳಕಾಲ್ ಮಠ ಬಂದಾವ ಏನು ಸೊಂಟ ಮಠ ಬಂದಾವ? ಹೌದಾ? ಬೇಕ್ರಲ್ಲ, ಹಾಲು ಎಟ್ ಬಂದಾವ?
ಏ ತಮ್ಮ, ಗಂಡ ಮುಟ್ಟಿದ ಬಳಕ ಹಾಲು ಬರ್ತಾವತ್ತ ನೀ ಹೇಳ್ತಿ.
ಹಾ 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 ಹಾ.
ನನಗೊಂದ ಸಂಶಯ ಬರ್ತದ್ರಿ, ಈ ಎಕ್ಕಿ ಗಿಡಕ್ಕ ಹತ್ತಿ ಗಿಡಕ್ಕ ಕಳಿ ಗಿಡಕ್ಕ ಹಾಲು ಬಿದ್ದ ಹಾಲು ಇವನ ಹೋಗಿದ್ದನ?
ಏನಾಗೈತಿ? ಏ ಅಲ್ಲಿ ಇವ್ರು ತ್ಯಾಕಿ ಹೊಡ್ಕೊಂಡ್ ಕೂತಾರೆ ಹೋಗಿ.
ಸುಮ್ಮ ನಿನ್ನ ಮಾತಿನಂತೆ ಕೇಳತ್ತನ್ನ.
ಹಾ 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 ಹಾ
ಗಂಡ ಮುಟ್ರ ಹಾಲು ಬರ್ತಾವ, ಎಕ್ಕಿ ಗಿಡಕ್ಕೆ ಹಾಲು ಬಿದ್ದಾವ, ಹಕ್ಕಿ ಗಿಡ ಹತ್ತಿ ಗಿಡಕ್ಕೆ ಬಿದ್ದಾವ, ಮತ್ತ ಕಳಿ ಗಿಡಕ್ಕೆ ಬಿದ್ದಾವ.
ಹಾ ಹಾ.
ಇತ್ತಕ್ಕೆಲ್ಲ ಯಾರು ಹಾಲು ಕೆಡಿವ್ಯಾರು?
ಇವ್ರ ಅಲ್ಲಿ ತ್ಯಾಕಿ ಹೊಡ್ಕೊಂಡ್ ಕೂತಾರ ಅಲ್ಲಿ.
ಹೋಗಿದ್ದೇನ ಲಕ್ಷ್ಮಣ? ಮತ್ತ ಎಕ್ಕಿ ಗಿಡದಾಗ ಗಿಡಗಳು ಫರ್ಕ್ ಅದಾವ್ರಿ. ಮತ್ತ ಹೆಣ್ಣು ಎಕ್ಕಿ ಗಿಡನ ಬೇರೆ, ಗಂಡ ಎಕ್ಕಿ ಗಿಡನ ಬೇರೆ.
ಹೆಂಗ? ಹಾ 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 ಹಾ.
ಹಾ, ಹೆಣ್ಣು ಎಕ್ಕಿ ಗಿಡ ಕಟ್ಟ ಹಾಲು ಬೀಳ್ಬೇಕಾಗಿತ್ತು,
ಹ್ಞೂ, ಗಂಡ ಅಕ್ಕಿ ಗಿಡಕ್ಕೆ ಏನಾಗ್ತತಿ?
ಅದಕ್ಕೂ ಹಾಲು ಬೀಳೋದವ.
ಹ್ಞೂ, ಅದಕ್ಕೆ ಯಾರು ಹೋಗಿ ಮುಟ್ಟ್ಯಾರ?
ಇವನ ಹೋಗಿದ್ರಿ, ಇವಂದು ಹೋದ ಊರಿದ್ದಲ್ಲಿ ಅಲ್ಲ, ನಿನ್ನ ಹಾಲಿಗೆ ಬೆಂಕಿ ಹತ್ತಲಿ.
ಹ್ಞೂ ಹಾ
ಏನೋ ಏನು ಮಾತಾಡ್ತಿ?
ಹಾ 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 ಏನಾಗೈತಿ?
ಏ ತಮ್ಮ, ಇದೊಂದು ಮಾತ.
ಹಾ ಹಾ
ಹೆಣ್ಣಿಗೇನ ಗಂಡ ಹೋಗಿ ಹೆಣ್ಣಿಗೆ ಮುಟ್ಟಿದ ತಕ್ಷಣ ಎದಿಗೆ ಹಾಲು ಬರ್ತಾವ, ಒಪ್ಕೋಣ.
ಹೌದೌದ್ರಿ.
ಆ ನಿನ್ನ ಮನೆಗೆ ಬಂದ ಬಳಕ ನನಗೆ ಎದಿಗೆ ಹಾಲು ಬಿದ್ದವು,
ಹಾ ಹಾ
ಸತತ ಬೀಳ್ಕೋತ ಇರ್ಬೇಕವ.
ಹಾ ಇರ್ಬೇಕ್ರಿ.
ನೀ ಒಂದು ಸಲ ಮುಟ್ಟಾಟ ಗಪ್ಪ ಇರ್ತೇನೆ ಅದ್ರ ಮೇಲೆ.
ಹಂಗ್ಯಾಂಗ ವಯಸ್ಸು ಎಟ್ಟಾಗಿರ್ತೈತಿ?
ವಯ ವಯಸ್ಸಾದ ಮೇಲೆ ಯಾಕೆ ಗಪ್ಪ ಆಗ್ತಾವ ಹಾಲು? ಅವಾಗ ಯಾಕೆ ಬರಂಗಿಲ್ಲವ?
ಅವಾಗ ಎಟ್ಟಾಗಿರ್ತಾವ್ರ ವಯಸ್ಸ?
ತಮ್ಮ ನೋಡು, ಇವಂಗೂ ಒಂದು ಐವತ್ತಾಗಿರ್ತಾವ, ನನಗೊಂದು ನಲವತ್ತೈದು ಐವತ್ತು ತಿಳ್ಕೊ.
ಹಾ ಐವತ್ತಾಗಿರ್ತಾವು. ಹಾ, ನಿಮಗೂ ಐವತ್ತ ಹಿಡ್ರಲ.
ಹಾ, ಮತ್ತ ಅವಾಗೂ ಮುಟ್ಕೋತ ಇರ್ತಿಲ್ಲ ಲಕ್ಷ್ಮಣ, ಅವಾಗ ಯಾಕೆ ಹಾಲು ಬೀಳಂಗಿಲ್ಲ?
ಹಾ, ಅವಾಗ ಇವ್ರು ಸ್ವಿಚ್ ಆಫ್ ಆಗಿರ್ತೈತ್ರಿ. ಏನದ? Mobile.
Battery is Kanadal Lakshmana is low.
ಹಾ ಹಾ ಮತ್ತ ಚಾರ್ಜ್ ಹಾಕ್ಲಕ್ ಇಲ್ಲೇ ಬರ್ಬೇಕ. ಎಲ್ಲಿ? ಈ ಕಡೆ ರೀ.
ನಮ್ಮ ಬೋರ್ಡ್ಕ ಬರ್ಬೇಕತ್ತೀಯ
ಹಾ, ಇಲ್ಲೇ ಬೋರ್ಡ್ಕ ಬರ್ಬೇಕ.
ತಮ್ಮ.
ಹಾ ಹಾ
ಬ್ಯಾಟ್ರಿ ನಿಂದ ಲೋ ಮಾಡೋದು ನನ್ನ ಕೈಯಾಗದ, ಹೊಳ್ಳಿ ಚಾರ್ಜ್ ಮಾಡೋದು ನನ್ನ ಕೈಯಾಗದ.
ಹಾ ಹಾ ಗೊಂಬೆ ಬೇಕ್ರಲ್ಲ, ಮುಂದೆ ಗೊಂಬೆ ಬಿದ್ದಾಗ ಮಾಯ.
ಸೋಮ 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 ಗೊಂಬಿದ್ದಾಗ ಒಳಗ ಕಾಮ ಉತ್ಪತ್ತಿ ಆಗ್ತತಿ,
ದೋತ್ರ ನೋಡ್ರೆ ಮಾಯ ಆಗುದಿಲ್ಲ.
ದೋತ್ರ ನೋಡ್ರ ಮಾಯ ಆಗ್ತತಿ, ಬಡದಾಡ್ ಚಾಲು ಆಗ್ತಾವ.
ಸೀರಿದ್ರ ನಾ ನೋಡಿ ಹೆಂಗ ಜಿಗಿದಾಡ್ತಾನ, ಥೈ ಥೈ ಕುಣಿತಾನ.
ಅದಕ್ಕೆ ತಮ್ಮ, ಏನ ಗಂಡ ಮುಟ್ರ ಬೀಳ್ತಾವಂದಿ, ಗಂಡನ ಮುಟ್ಸ್ಕೊಳಲ್ದ ಒಬ್ಬಾಕಿ ಇದಿ ಹಾಲು ಬಿದ್ದಾವ.
ಹಾ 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 ಮತ್ತೇನಾಗೈತಿ? ಹಾ, ಯಾರಿಗ್ರಿ?
ಇದೆಲ್ಲ ಬಹಿರಂಗದನ ತಿಂದ ಪುರಾಣ ಲೇಖೆ ಹೇಳ್ತಾನೆ ಕೇಳು.
ಹಾ, ಹೆಂಗ?
ಗಂಡ ಮುಟ್ಟಾಟ ಹಾಲು ಬೀಳ್ತಾವಂದಿ, ಗಂಡನ ಮುಟ್ಸ್ಕೊಳಲ್ದನ ಒಬ್ಬಾಕಿಗೆ ಹಾಲು ಬಿದ್ದಾವ.
ಹಾ, ಯಾರಿಗ್ರಿ?
ಯಾವ ಅಕ್ಕವ ಮಾಯವ ಕುರಿ ಕಾಯ್ಲಕ್ ಹೋಗಿದ್ರು ಅಡವ್ಯಾಗ, ಅಕ್ಕವ ಮಾಯವ ಕುರಿ ಕಾಯ್ಲಕ್ ಹೋಗಿದ್ರು ಬೀರ ದೇವ್ರ ಒಂದ ತೊಟ್ಲ ಒಳಗ ಬಿದ್ದಾಳತ್ತಿದ್ದ.
ಹಾ, ಏನಾತು? ಹಾ ಹಾ ಏನಾತ ಅವಾಗ?
ಬೀರ ದೇವ್ರ ಅಳುವಂತ ಟೈಮ್ ಒಳಗ ಅಕ್ಕವ ಮಾಯವನ ಕಿವಿಗೆ ಶಬ್ದ ಬಿತ್ತಿದ ಬಂದ.
ಹಾ ಹಾ ಏನಾತು?
ಯಾವ ಕೂಸಳಕತ್ತದವ ಇಷ್ಟೊಂದ ಹೇಳಿ ತಿಳ್ಕೊಂಡು ಅಕ್ಕವ ಮಾಯವ ಹೋಗಿ ತೊಟ್ಲ ಒಳಗ ಅಳುವಂತ ಬೀರದೇವರ ನೋಡ್ರು.
ಹಾ ಹಾ ಹಾ
ಆವಾಗ ನೋಡಿದ ತಕ್ಷಣ ಬೀರದೇವರು ತಳ ತಳ ಹೊಡಿಲತ್ತಿತ್ತ ಬಂಗಾರ ವರ್ಣ ಕೂಸ.
ಹಾ ಹಾ
ಆವಾಗ ಕೂಸಿನ ಶಬ್ದ ಕೇಳಿದ ತಕ್ಷಣ ಯಾವ ಮಾಯವನ ಎದಿಗೆ ಹಾಲು ಬಿದ್ದಾವ ತಮ್ಮ, ಆಕಿನ ಯಾವಲ್ಲಿ ಗಂಡನ ಇಲ್ಲ ಆಕಿಗೆ.
ಏನಾತು? ಹೌದ್ ಹೌದ.
ಅವಾಗ ಗಂಡನ ಮಾಡ್ಕೊಳಕ್ಕಿಂತ ಮುಂಚೆನ ಮಾಯವನ ಎದಿಗೆ ಹಾಲು ಬಿದ್ದಾವ.
ಎಲ್ಲ ಹಾ
ಬೇಕಾದ್ರ ಹಾಲು ಮತದ ಸಮಾಜದವ್ರನ್ನ ಹೋಗಿ ಕೇಳು.
ಹಾ ಹಾ
ಸದ್ಯ ಇದು ಬೇಕಂದ್ರ ಪುರಾಣ ಲೇಖಿ.
ಹಾ ಅಲ್ಲಿ ಅಲ್ಲಿ ಹೋಗ್ಯಾರ ನೀವು ಗಾಂಡ್ರ.
ಅವಾಗ ಹೋಗಿದ್ರು ಹಂಪರ್ಕೊಂಡ
ಹ್ಞೂ ಅವಾಗ ಹೋಗಿ ಬಿಡ್ಬೇಕಲ್ಲ.
ಬಂದ ಸ ಅದನ್ನ ಪ್ರಶ್ನೆ ಉತ್ತರ ಬಿಡುಗಡೆ ಮಾಡು.
ಹ್ಞೂ ಹಾಲು ಬಿದ್ದಿದ್ರೆ ನಮ್ಮಲ್ಲಿ ಎಪ್ಪತ್ತು ವರ್ಷ ಆತು, ಒಟ್ಟ ಹಾಲ ಬಿದ್ದಿಲ್ಲ.
ಹಾ ಹಾ
ಅಲ್ಲಿ ಏನೂ ಇಲ್ಲ.
ಹಾ ಹಾ ಹಾ
ಬೀಜ ಬೆಳಿವಾತು, ಹಾಲು ಬೀಳುವಾಲು.
ಏ ಅಂದ್ರೂ ಇರ್ಬೇಕು ತಮ್ಮ.
ಹೆಂಗ?
ಬೀಜನಾಗ ಬೀಜ ಇವು ಕಣದಾಳ ಬೀಜ ಪರ್ಕದಾವ ಗಪ್ಪ ಒಂಜರ.
ಇದು ಹೆಂಗ್ರಿ?
ಎಲ್ಲಾ ಬೀಜ ಲೌಕರ್ ನಾಡ್ತಾವ ಖರೆ, ಇವು ಬೀಜ ಬೇರೆ ರೀ.
ಇದು ಹೆಂಗ?
ಇವು ಕೋತಂಬರಿ ಬೀಜ ಇದ್ದಂಗ ಚಪ್ಪಲ್ಗಾಲಿ ಯಾರ್ದ ಚಂದ ಆಟ ನಾಡ್ತಾವ್ರಿ ಇವು.
ಅನಕ ತಕ ಇಲ್ಲ ಇವ.
ಅನಕತಕ ಗಪ್ಪ ಇರ್ತೈತಿ ಅದು ಗಡಿ.
ಹಾ ಹಾ ಹಾ
ತಮ್ಮ ನಮಗ ಅಸಲಿನ ಮಾತಾಡಬೇಡ, ಅಸಲಿನ ಮಾತಾಡಿದಿ ನಿನ್ನ ಮಣ್ಣು ಕುಡ್ತಕ್ಕ ಬಿಟ್ಟು ಮಗಳ ಅಲ್ಲ.
ಏನಾಗ್ತದ? ಹೌದು ಹೌದು.
ಹಾ ಇದು ಅಲ್ಲದ ಏನು ಹೇಳಿದಿ ಅಪ್ಪ ಬಾಳದ ಹೊಡ್ಡವ ಹೇಳತ್ತಿರ ಕೂಡ.
ಏ ಅಪ್ಪ ಬಾಳ ದೊಡ್ಡ ಅಂತ ಹೇಳ್ತಾನ. ಓ, ಏನ್ ಹೇಳತಾನ್ರಿ?
ಉಪ್ಪ ನೀರ ಉಣ್ಣುವ ವರತ್ಯಲ್ಲ, ಪತಿವಾದ ಹಾಕಕ್ಕೆ ಗರತ್ಯಲ್ಲ,
ಹಾ ಮಂಗಳ ಸೂತ್ರ ಇಲ್ಲ ಆ ಮಂಗಳ ಮಾಡೋನಿಗೆ
ಮಾಡುವ ಆರುತ್ಯಲ್ಲ.
ಹಾ ಹಾ ಬಾಳ ಭಾಸ್ಕರ ಮಾತಾಡ್ಬೇಡ ತಮ್ಮ.
ತಮ್ಮ ಬಾಸ್ಗಳು ಮಾತಾಡ್ಲಕ್ ಹೋಗಬೇಡ, ನಮ್ಮ ಬಾಯನ್ನ ಮನ್ಯಾಗ ಬಿಟ್ಟು ಬಂದಿಲ್ಲ ಲಕ್ಷ್ಮಣ.
ಹಾ ಹಾ ಮುಂಡೆ ಆಗ್ತಾಳು.
ಆಕೆ ಆಕೆ ರಾಂಡೆ ಮುಂಡೆ ಆಗ್ತಾಳು, ಈಕೆ ಯಾವ್ದಾಗ್ತಾಳು, ಈಕೆ ಇದಾಗ್ತಾಳು.
ಇದು ಬ್ಯಾಡ, ಇದು ಲಕ್ಷ್ಮಣ ಇದು.
ಏ ಲಕ್ಷ್ಮಣ, ಹೆಸರು ಬಾಳ ದೊಡ್ಡದದ, ಹೆಸರು ತಕ್ಕ ಇರುದು ಕಲಿ ಮೊದಲ.
ಹಾ ಹಾ
ಲಕ್ಷ್ಮಣ ಅಂತೇಳಿ ನಾಮ ಬಂದದ.
ಹಾ ಹಾ
ರಾಮಾಯಣಿ ಒಳಗಿನ ಲಕ್ಷ್ಮಣ ಆಗು, ಈ ಕಡೆ ಲಕ್ಷ್ಮಣ ಆಗ್ಲಕ್ ಹೋಗಬೇಡ ತಮ್ಮ.
ಹಾ ಹಾ ಈ ಕಲಿಯುಗದ ಲಕ್ಷ್ಮಣ ಆಗ್ಬೇಡ ನೀ.
ಮಸಬಿನಾಳ ಸುದ್ದಿ ಮಾದೇವ್ ಹತ್ತಿಲ್ಲ, ಮಸಬಿನಾಳ ಮರ್ಯಾದ ಇದು. ಮಸಬಿನಾಳ ವಿದ್ಯೆ ಅಂದ್ರ ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಮಸಬಿನಾಳ ವಿದ್ಯಾನ ಸಂಗಟ ಹಾಡಿಕೆ ಮಾಡೋದು ಬೇರೆ.
ಹೌದೌದ್ರಿ. ಹಾ ಹಾ ಬ್ಯಾರೆ.
ಒಳ್ಳೊಳ್ಳೆ ಅವ್ರು ಉಳ್ಳಾಡಿ ಹೋಗ್ಯಾರೋ ತಮ್ಮ, ನನ್ನ ಮುಂದೆ ನೀ ಯಾವ ಗಿಡದ ತಪ್ಪಲು ನೀನು ಹುಟ್ಟಿಂದ ಕಣ್ಣು ತೆರೆದಿ ಎಟ್ಟು ಮಾತಾಡ್ಲಕತ್ತಿ?
ಹೋ ಹಾ
ಹಾ ಬಾಳ ದೂರ ಬೇಡ.
ಹಾ ಹೆಂಗಾಗ್ಯದ?
ಇದ ನಮ್ಮ ಮೈಂದ್ರಿ ಊರದಾಗ ಟ್ರ್ಯಾಕ್ಟರ್ ಮೇಲೆ ಮೆರವಣಿಗೆ ತಕೊಂಡು ಹೋದದ ಮರಿ ಅದ ಇದ ಮಸಬಿನಾಳ ಮರಿ.
ಹಾ ಹಾ
ಇದ ಮೈಂದ್ರಿಗೆ ಊರಾಗ ಬಾಳ ದೂರ ಅಲ್ಲಿ, ಇಲ್ಲೇ ಒಂದ್ ಏಳೆಂಟು ಕಿಲೋಮೀಟರ್ ಮ್ಯಾಲ.
ಹಾ ಮೆರವಣಿಗೆ ಆಗ್ಯದ.
ಯಾಕಂದ್ರ ಅದು ಆಗಬೇಕಾದ್ರ ಪೂರ್ವ ಜನ್ಮದ ಪುಣ್ಯ ಬೇಕು.
ಏ ಪುಣ್ಯ ಬೇಕ್ರಲ್ಲ.
ಅಲ್ಲಿ ಒಬ್ಬ ಬಂದಿದ್ದ ಅವ ಬೇರೆ, ಕೀಲಿ ಬಂದ ಗಂಟು ಬಿದ್ದ ನೀವು ಬೇರೆ.
ಹಾ ಇದು ಗಂಡ ಬ್ಯಾರೆ, ಆ ಗಂಡ ಬ್ಯಾರೆ.
ಇರ್ಲಿ, ಯಾವ್ದೇ ಕಿರುವತ್ಯಾಕ ತಮ್ಮ, ಒಟ್ಟು ಗಂಡದ ಹೊಡ್ಡಾವ, ಗಂಡನೇ ಹೆಚ್ಚಿನವ.
ಹಾ ಹಾ ಗಂಡ ದೊಡ್ಡವ ಅಂತ ಹೇಳತ್ತಾನು.
ಕೊಳ್ಳಾಗ ತಾಳಿ ಇತ್ತಂದ್ರ ಮುತ್ತೋತನಕ ಬರ್ತಿ, ಕೊಳ್ಳಾಗ ತಾಳಿ ಕಟ್ಟಿದ ಮಾಲಕನಾದ ನಿನಗ.
ಏ ಹನಿ ಮ್ಯಾಲ ಕುಂಕುಮ ಇಟ್ಟಾನಿ, ಕೈಯಾಗ ಹಸಿರು ಬಳಿ ಹಾಕ್ಯಾನಿ, ಕಾಲೊಳಗ ಕಾಲುಂಗ್ರ ಹಾಕ್ಯಾನಿ.
ಇವೆಲ್ಲ ನಾ ಇಟ್ಟ ನೆನಂಟ್ಲೆ ಮುತ್ತೋತನಕ ಬಂದಿ.
ಹೋ
ಇವೆಲ್ಲ ನಾ ಇಟ್ಟಿರ್ಲಿಕ್ಕಂದ್ರ ನೀ ಚಾಜಕ ಬರ್ತಿದ್ದಲ್ಲ, ನೀ ಆರತಿ ಮಾಡ್ಲಕ್ಕ ಬರ್ತಿದ್ದಿಲ್ಲ.
ಹಾ ಹಾ ಬರ್ತಿದ್ದಿಲ್ಲ ಅಂತ ಹೇಳ್ತಾನು.
ಕಬಲು ಕುಡುನುಲ ನಾ ಎಲ್ಲಿ ಇಲ್ಲಂದನಿ.
ಹೆಂಗ?
ತಾಳಿ ನಿಂದೈತಿ, ಕಾಲುಂಗರ್ ನಿಂದೈತಿ, ಕುಂಕುಮ ನಿಂದೈತಿ, ಬಳಿ ನಿಂದೈತಿ, ಖರೆ ಅಜರಾಮರಾಗಿ ಉಳಿಬೇಕಿತ್ತು, ನೀ ಸತ್ತರು ಉಳಿಬೇಕಾಗಿತ್ತು.
ಏ ಅಜರಾಮಾಗಿ ಉಳಿಬೇಕಾದ.
ನೀ ಕೊಟ್ಟಿರೋ ಮುತ್ತೋತನ ನಡಬರ್ಕ್ ಹೋಗ್ತದ, ನೀ ಒಟ್ಟ ಹರಿಬಾರ್ದ, ಅದನ್ನ ಹಸುರಂತ ಉಳಿಬೇಕಾದ ನನಗೆ.
ಹಾ ಹಾ ಅದನ್ನ ಹರಿಬಾರ್ದ, ಕುಂಕುಮ ಅರಸಬಾರ್ದ, ಹರಿಬಾರ್ದ.
ಏ ನೋಡು, ನೀ ಕೊಟ್ಟಿರೋ ಮುತ್ತತ್ತ ನೀ ಸತ್ಯ ಅಂದ್ರ ಹೋತ ನಿನ್ನ ಸಂಗಾಟ.
ಹಾ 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 ಹೋಗ್ತದ.
ನಾ ಕೊಟ್ಟಿರೋ ಮುತ್ತತ್ತ ನೀ ಸತ್ತ ಮೇಲೆ ಹೋಗ್ತತಿ ಅನ್ಕತಕ್ಕ ಹೋಗಂಗಿಲ್ಲ.
ಹೌದ್ ಹೌದ್ರಿ.
ನಾ ಕೊಟ್ಟಿರೋದು ಕಡಿತನ, ನೀ ಕೊಟ್ಟಿರೋದು ನಡ್ತನ.
ಹಾ
ನನಗ ನಿನಗ ಜಮೀನ ಆಸಮಾನ ಫರ್ಕದು ಲಕ್ಷ್ಮಣ.
ಹೌದೌದು.
ನೀವೊಂದ ಬಾ ಅದೇ ಕುಣಚಿಯಾಗಿ ನೀರಿದ್ದಂಗ, ನಾವೊಂದ ಬಾವ್ಯಾಗಿನ ಜರಿ ಇದ್ದಂಗ.
ಹಾ ಹಾ
ಕುಣಚಿಯಾಗಿ ನೀರೊಮ್ಮೆ ಬಳಸ್ತಂದ್ರ ಮುಗಿದ್ ಹೋತು, ಒಣಗಿ ಹೋಗ್ತದ, ಖುಲ್ಲ ಆಗ್ತದ ರಗದ.
ಏ ಇವನ್ ಹೆಂಗೈತ್ರಿ ತಗದ?
ಹಾ ಹಾ ಹತ್
ಅವ್ ಏನ್ ಕಟ್ಟಿ ಅನ್ಲ ಆತರ್ನ ಹರಿಯಬಾರ್ದ, ನಿನ್ನ ಜೋಡಿನ ಹರ್ಕೊಂಡ್ ಯಾಕೆ ಹೋಗ್ತಾರ?
ನೀ ಸತ್ತ ಮೇಲೆ ಯಾಕೆ ಹರಿತಾರೋ ಹಜರ ಮಾರ ಗಿಡು ಮುತ್ತತ್ತ ನನಗ
ಮತ್ತ ನೀ ಸತ್ತ ಬಳಕ ನಿನ್ನೂ ಯಾರು ಹರಿತಾರ? ಇವನು ರೀ. ಹ್ಞೂ ಮತ್ತ ಅದು ಬೇಕ್ರಲ್ಲ ಹಾ
ತಮ್ಮ. ಹಾ, ನಮ್ ಹುಡುಗ ಏನ್ ಕೇಳ್ತಾನಂದ್ರ, ಇವ್ ಗಂಡ ಸತ್ತಂದ್ರ ಗುಳ್ಳ ಹರಿತಾರ, ಕಾಲುಂಗ್ರ ತೆಗಿತಾರ, ಇವೆಲ್ಲ ಹರ್ಕೊಂಡು ಹೋಗ್ತದ.
ಹಾ ಹೆಂಗ? ಹಾ
ನಾ ಹೆಣ್ತಿನ ಜರ್ ಕರ್ತ.
ಹಾ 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 ಹ್ಯಾಂಚನ
ಹಾ, ಹೆಣ್ತಿನ ತೀರಳಂದ್ರ
ಇವನು ಯಾರು ಹರಿತಾರ?
ಉಡದಾರ ಹಡದ ಮುಡದಾರ ಮಾಡೋದೈತಿ ಇವನು.
ಇವನು ಹರಿತಾರ್ರಿ ಉಡ್ದಾರ.
ಏನ ತಮ್ಮ?
ಹಾ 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 ಹಾ
ಅದಕ್ಕ ಶಾನೆ ಬಾಳದನ್ರಿ ಅಂದ್ರ ತಾಳಿ ನಾ ಕಟ್ಟೀನಿ, ಕಾಲುಂಗ್ರ ನಾ ಹಾಕೀನಿ ಅಂತ ಹೇಳತ್ತೇನ.
ಓಯ್ ಏನತ್ತಾನ್ರಿ? ಹಾ
ಲಕ್ಷ್ಮಣ, ನಿನಗ ತಾಳಿ ಕಟ್ಟಬಾ ಅಂತೇಳಿ ಫೋನ್ ಹಚ್ಚಿಲ್ಲ, ಕಾಲುಂಗ್ರ ಹಾಕಬಾ ಅಂತೇಳಿ ಟಪಾಲ ಕಳಿಸಿಲ್ಲ.
ಏನ್ ಹಚ್ಚಿಲ್ಲ, ಏನಿಲ್ಲ,
ಗಂಡ ಬೇಕತ್ತ ನನ್ನ ಮನ್ಯಾಗ ನಾ ಏನ ಕೈಕಾಲು ವರ್ಷಾಡಿ ಹತ್ತಿಲ್ಲ.
ಏನಿಲ್ಲ.
ನಿನಗ ಹೆಣ್ತಿ ಕೊಳಮೆ ಬಿದ್ದು ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ಮಾಡ್ಕೊಂಡ ನಾಯಿ ಕುನ್ನಿಕಿತ ಕುನ್ನಿಯಾಗಿ ನೀನಾಗೆ ನನ್ನ ಮನೆಗೆ ಬಂದದಿ.
ಏನ್ ಮಾಡ್ಯಾನ ಲಕ್ಷ್ಮಣ? ಏನ್ ಮಾಡ್ಯಾನು? ಹಾ
ಅದು ಹೆಂಗ?
ಹೆಂಗ ಬಂದಾನ?
ನನ್ನ ಮನೆಗೆ ಬಂದಾಗ ಏನೋ ನಾ ಎಸ್ ಅಂದಾಗ ಹೊರಗ ನಿಂದ ಎಸ್ ಇರ್ಲಿಕ್ಕಂದ್ರ ಪೀಚೆ ಸರ್ಕೋ, ಗಾಡಿ ಲೇಕೆ ತೆರ ಗರ್ಕೋ.
ಆವಾಗ ಎಸ ಹೆಂಗ? ಹಾ ಮತ್ತ ಆ ಕಡೆ ಗಾಡಿ ಚಾಲು ಮಾಡ್ಕೊಂಡ್ ಆ ಕಡೆ ಘರ್ಕೋ.
ಕೇಳಲೆ ಮರಾಠಿ ಒಳಗ ಬಾಡ್ಕೋ, ಕುಳ್ಯಾ ನೀಟ್ ಹಾಕಿ ಕಡೆ ಬಸುನ
ಹಾ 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 ಹಾ
ತಮ್ಮ. ಯಾಕಂದ್ರ ನಾ ಗಂಡ ಬೇಕತ್ತ ನಾನಾಗೆ ನಿನ್ನ ಮನೆಗೆ ಬಂದಿಲ್ಲ, ನೀನಾಗೆ ನನ್ನ ಮನೆಗೆ ಬಂದಿ.
ಹೌದೌದ್ರಿ.
ಇದ್ರೊಳಗೆ ನೀ ದೊಡ್ಡ ಇದ್ದೆ ಅಂದ್ರೆ ನೀನಾಗೆ ನನ್ನ ಮನೆಗೆ ಬರೋದೇನು ಕೊಳಂಬಿದ್ದಿತ್ತು? ನಾ ಬರೋ ತಕ ನಿಂದಿರ್ಬೇಕಾಗಿತ್ತು ನಿನ್ನ ಮನ್ಯಾಗ.
ಏ ಇವ್ ದೊಡ್ಡ ಇದ್ದಂದ್ರ ಇವ್ ಒಬ್ಬನ ಬರ್ಬೇಕಾಗಿತ್ತಲ್ಲ ನೋಡ್ಲಕ್ಕ.
ಏ ದೊಡ್ಡ ವಿದ್ಯೆ ಅಂದ್ರೆ ನೀವು ಒಬ್ಬನ ಬರ್ಬೇಕು ನನ್ನ ಮನೆ ತಕ ನಾನು ನೋಡ್ಲಕ್ಕ.
ನಾಲ್ಕು ಮಂದಿನ ಯಾಕೆ ಕರ್ಕೊಂಡು ಬಂದಿ
ಬರೇ ನೋಡ್ಲಕ್ಕ ನಾಲ್ಕು ಮಂದಿ, ಸಾಕರ್ ಪುಡಾಕ ಎಂಟು ಮಂದಿ, ಲಗ್ನಕ್ಕ ನೂರು ಮಂದಿ.
ನೋಡ್ಲಾಕ? ನಾಲ್ಕು ಮಂದಿ, ಎಂಟು ಮಂದಿ, ನೂರು ಮಂದಿ.
ಯಾಕೋ ಅನ್ಸುತ್ತಿದ್ದೆ ನನಗ?
ಯಾಕಿಟ್ಟ ಮಂದಿ ತರ್ತಿದ್ಯ? ಯಾಕೆ ಅನ್ಸ್ತಿದ್ಯಾ?
ಅನ್ಸುತ್ತಿದ್ದೆ ನನಗ?
ಹಾ ಹರ್ಕತಿಲ್ಲ ಹುಲಿ.
ಹರ್ಕತಿಲ್ ಹುಲಿ ಐತಿ, ಏನ್ ಹರ್ಕೋತಿ ಹುಲಿ ಐತಿ ಯಾರು ಗೊತ್ತ ನನಗೇನ್ ತಿಳಿವತ್ತು. ಅದಕ್ಕ ತಮ್ಮ ಇರ್ಲಿ, ಯಾಕಂದ್ರ ಬೇಕ ಹೌಸ್ಯ ನೌಶ್ಯ ಗೌಶ್ಯ ಸಗಳಚ ಪೈಜೆ ಗಾವತ.
ಹಾ ಹಾ ಅವ್ರಿದ್ದಾಗ ಜಾತ್ರೆ ಗರ್ದಿ.
ಅವ್ರಿದ್ದಾಗ ಗರ್ದಿ, ಮತ್ ಇವ್ರಿದ್ದಾಗ ಅಗದಿ ತೀರಾ ಗರ್ದಿ ಕಾಕಿಯವ್ರ ಇದ್ರಂದ್ರ ಜರ ಗಪ್ ಇರ್ತೈತ್ರಿ ಸರಾಯಿ ಬಾಟ್ಲಿ ನಾವು ಅವತಾರ ಕಾಕಿಯವ್ರ ಇದ್ರಂದ್ರ.
ಹಾ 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 ಹೆಂಗ?
ಹಂಗ ತಮ್ಮ, ಇನ್ನ ಗಂಡ ಬಹಳ ದೊಡ್ಡವ, ದೇವ್ರು ಬಹಳ ದೊಡ್ಡವ ಅಂತ ಹೇಳತ್ತೇನ ತಮ್ಮ. ಬಾಯಿ ತುಂಡಿ ಮಾತು ಬೇಡ, ಪುರಾಣ ಲಿಕ್ಕೆಗೆ ಹೋಗ್ಲಿ.
ಹೌದೌದ್ರಿ.
ಗಂಡ ದೊಡ್ಡವ, ದೇವ್ರ ದೊಡ್ಡವ ಅಂತ ಹೇಳಕತ್ತೇನಂದ್ರೆ ದೇವ್ರ ಬದಲು ಕೇಳ್ತಿ ಅಂದ್ರೆ ದೇವ್ರ ಬದಲ ಕೇಳ್ಬೇಕಾಗ್ಯದ ತಮ್ಮ.
ಹಾ ಹಾ
ಪರಮಾತ್ಮ ದೊಡ್ಡವದಿ ಅಂದ್ರೆ ಕವಿಗಳು ಒಂದು ಮಾತು ಕೇಳ್ತಾರ.
ದೈವೇ ದೇವರಂತ ಬಾಯಿ ಮಾಡತೇನೆ,
ಏ
ಏ ಎಲ್ಲ ನಾನು ನಿಮ್ಮ ದೇವರ,
ಆ
ಏ ಯಾವ ಭಾರ್ಯನ ಮಗ ಹಡದಾನವನಿ ಕೇಳು ಅವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ ಹೆಸರ. ಏ ಯಾವ ಭಾರ್ಯನ ಮಗ ಹಡದಾನವನಿ ಕೇಳು ಅವರ ತಾಯಿ ತಂದೆ ಅಜ್ಜನ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ ಹೆಸರ.
ಹೆಸರ
ದೇವ್ರ ದೇವರಂತ ದೆವ್ವ ಬಡದ,
ಯಾವ ಬಡದಾಟೇನೋ
ದೇವರ ದೇವರಂತ ದೆವ್ವ ಬಡದ ತೇನು ದೆವ್ವ ಹಿಡದ. ಇದಪ್ಪ ಡಪ್ಪ ಹಾಡೋರ್ ಬಾ, ಡಪ್ಪಿನ ಪದ ಹಾಡೋರ್ ಗತ್ತ.
ಹ್ಞೂ, ಇದು ಗಂಡಾಳ ಮಾಡೋದಾಗದ, ಇದು ಗಂಡಾಳ ಮಾಡೋದಾಗದಲ್ಲ ಇದ.
ಆ ಇವರು ಮಾಡ್ಲತ್ತಿರ್ಲ, ಇವ್ರದಾಗದ ಎಲ್ಲವನ್ನೂ ಗುಡದಾಗ ಚೌಡಿಕೆ ಬಾರಿಸಿದಂಗ.
ಇವ್ರದಾಗದ ಹೆಂಗ? ಹ್ಞೂ,
ನೆಟ್ಟಗ ಮೊದಲು ಮುಕ್ತ ಹಾಕೋದ ಕಲಿಯೋ ತಮ್ಮ.
ಆ ಗಾಡಿ ನಿತ್ರ ಆಯಿಲ್ ಬಿರಕ್ ಇಳ್ದಾಗ
ಸೂರ ತಾಳ ಡಪ್ಪ ಮುಕ್ತ ಹಾಕಿ ಗಪ್ಪಾಗಿದ್ರ ಜಾಗದ ಮ್ಯಾಗ ಆಯಿಲ್ ಬ್ರೇಕ್ ಗಾಡಿ ಜಾಗದ ಮ್ಯಾಗ ಬ್ರೇಕ್ ಹೊಡೆದ್ರ ಜಾಗದ ಮ್ಯಾಗ ನಿತ್ತಂಗಾಗಿರ್ಬೇಕು.
ಹೆಂಗ? ಹೌದೌದು.
ಇವ್ರ ಬ್ರೇಕ್ ಇವ್ರದ ಬೇರೆ ರೀ.
ಇವ್ರ ಗಾಡಿ ಹೆಂಗ?
ಇಲ್ಲಿ ಬ್ರೇಕ್ ಹಿಡಿದ್ರಂದ್ರ ಮೈಂದ್ರಿಗೆ ಊರಾಗ ನಿಂದಿರ್ತದ್ರಿ ಗಾಡಿ ಹೋಗಿ.
ಹ್ಞೂ,
ಹಂಗ ಹೋಗೋದು ನೋಡ್ರಿ, ಗೊಳ್ಳ ಹಂಗ ಗೊಚ್ಚ ಹಂಗ ಗೊಳ್ಳ ಹಂಗ ಗೊಚ್ಚ ಹಂಗ.
ಹೌದೌದು.
ಅದಕ್ಕೆ ತಮ್ಮ ಬಹಳ ಶಾನಿ ಅದ ರೀ.
ಹಾ, ಏನಾಗ್ತದ? ಶಾನೆ ಅದಾರು.
ಎದಕ್ಕ
ಹಾ, ಎದಕ್ಕದಾರು ಶಾನೆ?
ಹಗಲೆಲ್ಲ ಹಗಲೆಲ್ಲ ಚಾದ ಹೋಟೆಲ್ಗೆ ಹೋಗ್ಲಕ್ಕ ಭಾಳ ಹೇಳತ್ತೇನಿಪ್ಪ.
ಹ್ಞೂ ಹಾ. ಏ, ಅವನು ಶಾನೆ ಅದಾನ್ರಿ, ನಿದ್ದೆ ಎತ್ತಿಸ್ತಕ ಸೂಟ್ ಎಬ್ಸಂಟೆ ನಾ ದನಗಳು ಮೇವು ಹೋಗಿತ್ತನ ಗಪ್ಪತ್ತಾನ.
ಮುಂದ ಚೂಟ್ ಎಬ್ಸುದ ನೀವ್ನ ತಮ್ಮ.
ಹ್ಞೂ ಹಾ ಹಾ.
ಅದಕ್ಕ ಹೇಳತ್ಯಾರ ಗಂಡ ಬಾಳ ದೊಡ್ಡವ, ಗಂಡನೇ ಸರ್ವಸ್ವ, ಗಂಡನ ಸೇವಾ ಮಾಡ್ರಿ.
ಹ್ಞೂ, ಹೇಳ್ತಾನು.
ಇರ್ಲಿ ತಮ್ಮ, ಗಂಡನ ಸೇವಾ ಮಾಡೋನು, ಗಂಡ ದೊಡ್ಡವದಿ ಇರುವ ಲೆಕ್ಕ. ಗಂಡ ಇದ್ರ ಇರ್ಬೇಕಂತವ.
ಎಂತ ಇರ್ಬೇಕು ಗಂಡ?
ಮಾಡ್ಕೊಂಡ ಹೆಣ್ತಿನ ಸಂರಕ್ಷಣೆ ಮಾಡ್ತಿರ್ಬೇಕು ಜಗದಾಗ ಅವ ಗಂಡ ದೊಡ್ಡವಯಪ್ಪ.
ಗಂಡ ದೊಡ್ಡವ.
ಮಾಡ್ಕೊಂಡ ಹೆಣ್ತಿನ ಮತ್ತ್ಯಾವ್ರೇ ಮಗ ಕಣ್ಣು ಎತ್ತಿ ನೋಡ್ತಿದ್ದಂದ್ರ ಯಾಕೋ ಮಗನ ನನ್ನ ಹೆಣ್ತಿನ ಕಣ್ಣು ಎತ್ತಿ ನೋಡ್ತಿ ಅನ್ನುವಂಥದ್ದು ಒಳಗೆ ಕೇಳುವಂತ ಸಿಟ್ಟಿರ್ಬೇಕು.
ಹಾ, ಹೌದೌದ್ರಿ,
ಅವ ಜಗದಾಗ ಗಂಡದ ದೊಡ್ಡವಪ್ಪ.
ಗಂಡ ದೊಡ್ಡವ.
ಆದ್ರ ಇವ ಕಣದಾಳ ಗಂಡ ಇವ ಬೇರೆಯಪ್ಪ.
ಈ ಎಂತ ಗಂಡಿವ
ಇವ್ ಯಾವಂದ್ರೆ ಮಾತು ಕೇಳಿ ಮಾಡ್ಕೊಂಡು ಹೆಣ್ತಿನ ಯಾವನ ಕೈಯಾಗರೆ ಕೊಟ್ಟು ಬರು ಗಂಡದಾನೆಪ್ಪ ಇವ.
ಈ ಗಂಡ?
ಪುರಾಣ ಲೇಖಿ ಮತ್ತ ಬಾಯಿ ತುಂಡಿ ಅಲ್ಲ ನಂದು, ಪುರಾಣ ಲೇಖಿ ಕೊಟ್ಟದ ಖರಿ ಅದ ನೀನು.
ಹಾ, ಹೆಂಗ?
ಯಾಕಂದ್ರ ಕೌರವರ ಪಾಂಡವರ ಪಗಡಿ ಆಟ ಆಡುವಂತ ಟೈಮದೊಳಗ ಕೌರವರ ಕೈಯಾಗ ಸೋಲಾಗಿ ನಡೆದಿತ್ತ ಪಾಂಡವ್ರಿಗೆ.
ಹಾ ಹಾ. ಹಾ, ಅವಾಗ
ಆಸ್ತಿ ಅಂತಸ್ತ್ರ ವಸ್ತ್ರ ವೈಡೂರ್ಯ ಮುತ್ತ ರತ್ನಾದೀಸ ಎಲ್ಲಾನ ಕಳ್ಕೊಂಡು ಕೂತಿದ್ರು.
ಏ ಕಾಕ,
ಇರ್ಲಿ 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 ತಮ್ಮ, ಆಸ್ತಿ ಅಂತಸ್ತ ಮುತ್ತ ರತ್ನಾದಿ ಎಲ್ಲ ತರ ಕಳ್ಕೊಂಡು ಕೂತಿದ್ರು.
ಹಾ ಹಾ ಏನಾತ ಅವಾಗ?
ಪಾಂಡವರೊಳಗ ಧರ್ಮರಾಜ ಎಲ್ಲ ಸೋತು ಕೂತ. ದುರ್ಯೋಧನ ಒಂದು ಮಾತು ಕೇಳ್ದ.
ಏನ್ ಕೇಳ್ತಾ ದುರ್ಯೋಧನ?
ಅಲ್ಲೋ ಧರ್ಮರಾಜ, ಎಲ್ಲ ಸೋತನೆ ಎಲ್ಲ ಸೋತನತಿ, ಇನ್ನೂ ಒಂದು ಬೆಲೆ ಬಾಳು ವಸ್ತು ಐತಿ ನಿನ್ನ ಮನ್ಯಾಗ ಅಂದ.
ಹಾ ಹಾ ಏನೈತ್ರಿ?
ಏನು ಕೇಳ್ತಿ ಕೇಳಪ್ಪ ದುರ್ಯೋಧನ, ಸೋತನೆ ನನ್ನ ಕೈಯಾಗ ಏನು ಕೇಳ್ತಿ ಕೇಳ್ತಾ ಅಂದ ಹಸ್ತನಂದ.
ಹಾ ಹಾ ಅವಾಗ ಏನಾತು?
ಅವಾಗಂದ ದುರ್ಯೋಧನ, ಎಲ್ಲ ಸೋತನೆ ಅಂತ ಹೇಳ್ತಿ, ಇನ್ನೊಂದು ಬೆಲೆ ಬಾಳು ವಸ್ತು ಅಂದ್ರೆ ನಿನ್ನ ಹೆಂಡ್ತಿ ದ್ರೌಪದನ ತಂದ ಹಚ್ಚ ಪಗಡಿ ಆಟದೊಳಗಂದ.
ಹಾ ಹಾ ಏನಾತ ಅವಾಗ?
ದುರ್ಯೋಧನನ ಮಾತು ಕೇಳಿ ನಿನ್ನ ಧರ್ಮರಾಜ
ಏನ್ ಮಾಡಿದ ಧರ್ಮರಾಜ?
ಮಾಡ್ಕೊಂಡು ಹೆಂಡ್ತಿನೋ ಅದ ಪಗಡಿ ಆಟದೊಳಗೆ ಇಟ್ಟು ಸೋತೆಲ್ಲೋ ಧರ್ಮರಾಜ, ಎಲ್ಲಿ ಉಳಿತೋ ನಿನ್ನ ಧರ್ಮ?
ಹಾ ಹಾ
ಮ ಗಂಡ ಹೆಂಗ ದೊಡ್ಡವ ಆಗ್ತೀವ? ಏ ಕಣದಾಳ ಗಂಡ
ಅಂತ ಧರ್ಮರಾಜ
ಹೊತ್ತ ಹೊಂಟ್ರ ತನ್ನ ಮನಿ ಬಿಟ್ಟು ಹೊರಗೆ ಬರ್ಬೇಕಾದ್ರೆ
ಏನ್ ಮಾಡ್ತಿದ್ದ ಆ ಧರ್ಮರಾಜ?
ಮಾಡ್ಕೊಂಡ ಹೆಂಡತಿ ಕಾಲು ಬೀಳದ ಹೊರಗೆ ಬರ್ತಿದ್ದಿಲ್ಲ ಅವ ಧರ್ಮರಾಜ.
ಆ ಧರ್ಮರಾಜ
ಇವ ಬಂದ ನೋಡ್ರಿ ಪೋತರಾಜ, ಎದ್ರಾಗ ದೊಡ್ಡವ.
ಅಪ್ಪ ದೊಡ್ಡವ. ಎಲ್ಲಿ ದೊಡ್ಡವ ಇವ್ರ ಅಪ್ಪ ದೊಡ್ಡವ?
ನಾ ಹೇಳೋದು ಪುರಾಣ ಲೇಖಿ ಮಹಾಭಾರತ ಓದಿ ನೋಡುವ, ಸಿಕ್ಕ ಸಿಗತೈತಿ ನಿನಗ ನಿನ್ನ ಧರ್ಮರಾಜ ಹೆಂಡತಿ ಕಾಲು ಬಿದ್ದದ ಸಿದ್ಧಾಂತದ.
ಹಾ ಹಾ ಸಿಗುತ್ತದ. ಹೌದು ಹೌದು.
ಬೇಕಂದ್ರ ಪುರಾಣ ಇಟ್ಟು ಹಾಡ್ಕಿ ಬಾಯ್ ತುಂಡಿ ಅಲ್ಲ ತಮ್ಮ.
ಬಾಯ್ ತುಂಡಿ ಅಲ್ಲ. ಹಾ ಹಾ ಹೇಳತಾನು.
ಇನ್ನ ಗಂಡ ದೊಡ್ಡವ ದುಷ್ಟ ದುಶ್ಯಾಸನಿದ್ದ ಕೂಡಿದಂತ ಸಭಾದೊಳಗ ದ್ರೌಪದನ ಸೀರಿ ಸೆಳಿತಿದ್ದ.
ಏನಾತ ಅವಾಗ?
ಐದು ಮಂದಿ ಗಂಡ್ರಿದ್ರಿ,
ಯಾರ್ಯಾರಿದ್ರು ಐದು ಮಂದಿ ಗಂಡ್ರ?
ನಕುಲ ಸಹದೇವ ಭೀಮ ಧರ್ಮ ಅರ್ಜುನ.
ಏನ್ ಮಾಡ್ಯಾರು?
ಐದು ಮಂದಿ ಗಂಡ್ರಿದ್ರು. ತೆಳಗ ಚಂಡ್ರಂಗಿ ಚೆಂಡ ಹಾಕಿ ಕೂತಾರೆ, ಬಿಡಿಸ್ಕೊಂಡು ಬರೋ ತಾಕತನೇಗಿಲ್ಲೋ ತಮ್ಮ ಕೈಲೆ.
ಹ್ಞೂ, ಯಾಕ ಗಾಂವ್ ಗಂಡಾರಿದ್ರಲ್ಲ ಎದ್ದು ಕೇಳಬೇಕಾಗಿತ್ತು.
ಏ ನಾ ಗಾಂವ್ ಗಂಡ ಇದ್ದಿ, ಗಂಡಾಳಿದ್ದಿ, ದೊಡ್ಡವಿದ್ದಿ.
ದೊಡ್ಡವ್ರಲ್ಲ ನೀವ?
ಮೂರ್ ಲೋಕದ ಗಂಡ ಅರ್ಜುನ್ ಇದ್ದ, ಕಲಿಯುಗದಂತ ಅಂತ ಭೀಮ್ ಅಂತ ಭೀಮ್ ಇದ್ದ.
ಹಾ ಹಾ ಮೂರ್ ಲೋಕದ ಗಂಡ ಅರ್ಜುನ.
ಮಾಡುವುದೇನು?
ಹೋ ಯಾಕ
ಯಾವ್ರ ಸೀರೆ ಸೆಳೆಯಾಗ ಸುಮ್ಮ ತೆಳಗ ಚೆಂಡ ಹಾಕಿ ಕೂತಾರ, ಬಿಡಿಸ್ಕೊಂಡು ಬರೋ ತಾಕತ್ತಾಗಿಲ್ಲ. ಗಂಡ ಹೇಳಿ ಕೇಳಿ ಕಮ್ಮಿ ಮಾಡಿ ಕೊಟ್ಟನಿ ತಮ್ಮ.
ಇಲ್ಲಿ ಗಂಡ ಕಡಿಮೆ ಅದ.
ಮತ್ತೆ ನಾ ಕೊಳ್ಳಾಗ ತಾಳಿ ಕಟ್ಟೇನಿ, ಕಾಲಾಗ ಕಾಲುಂಗ್ರ ಹಾಕೇನಿ, ಎಲ್ಲಾ ನಾನಾ ಮಾಡೇನಿ.
ಹಾ
ಜಗದಾಗ ಗಂಡಿದ್ರ ಮುಕ್ತಿ ಆಗ್ತತಿ, ಇರ್ಲಿಕ್ಕ ಆಗಂಗಿಲ್ಲ ವಾದ ಮಾಡಿದಿ ಟೇಜ್ ಮ್ಯಾಲ.
ಏ ವಾದ ಮಾಡ್ಯಾನ?
ಗಂಡನ ಮಾಡ್ಕೊಳ್ಳದ ಮುಕ್ತಿ ಗಂಡವ್ರನ್ನ ಬಹಳ ಮಂದಿ ಅದಾರ ಜಗದಾಗ ತಮ್ಮ.
ಯಾರ್ಯಾರಿ? ಹಾ ಹಾ
ಸದ್ದ ಗಂಡ ಇಲ್ಲದ ಮುಕ್ತಿ ಗಂಡಾಳ ಒಬ್ಬಾಕಿ ಲಕ್ಷ್ಮಣ.
ಯಾರಪ್ಪ?
ರಾಮಾಯಣಿ ಓದಿ ನೋಡು,
ಏನಾಗ್ಯದ ರಾಮಾಯಣ ಒಳಗ?
ರಾಮಾಯಣಿ ಓದಿ ನೋಡು. ರಾಮಾಯಣಿ ಒಳಗ ಶಬರಿಗೆ ಲಗ್ನ ಆಗಿಲ್ಲ.
ಶಬರಿಗೆ ಲಗ್ನ ಆಗಿಲ್ಲ.
ಆಕಿ ಕೊಳ್ಳಾಗ ಯಾವ ತಾಳಿ ಕಟ್ಟಿಲ್ಲ, ಕಾಲಾಗ ಕಾಲುಂಗ್ರ ಹಾಕಿಲ್ಲ, ಕೈಯಾಗ ಹಸರು ಬಳೆ ಹಾಕಿಲ್ಲ. ಗಂಡ ಇಲ್ಲದ ಮುಕ್ತಿ ಗಂಡಾಳ ನನ್ನ ತಾಯಿ ಶಬರಿ.
ಅಲ್ಲಿ ಅಲ್ಲಿ ಹೋಗ್ಯಾರ ನೀವು ಗಂಡ್ರಿ ಅಲ್ಲ?
ಹೋಗಿದ್ರಿ ಶಂಕ ಹಚ್ಕೊಂಡು. ಎಲ್ಲಿದಿ ಗಂಡ?
ಬೇಕಲ್ಲ ಅಲ್ಲಿ ಗಂಡ.
ನಿನಗೊಂದು ಹೇಳ್ತಾನೆ ಕೇಳು, ಇದ್ರೋ ಎಕ್ಸ್ ವೈ ಜೆಡ್ ನಮ್ಮದ.
ಹಾ ಹಾ
ರಾಮಾಯಣಿ ಮಹಾಭಾರತ ಆಧ್ಯಾತ್ಮಿಕ ಕೈವಲ್ಯ ನವನೀತ ಶರೀರ ಶೋಧ.
ಹೌದ್ರಿ.
ಇಟ್ರೊಳಗೆ ಏನು ಬಡದಾಡ್ತಿ ಬಡದಾಡು.
ಏನ್ ಮಾಡ್ತಿ ಮಾಡಿ ಇಲ್ಲೇ ಮಾಡ್ನಿ.
ಕುಬಿ ಇದ್ದದ ಮಾಡ್ಕೊಂಡು ಹೋಗ ಲಕ್ಷ್ಮಣ, ನಂದು ಉಳದೈತಿ ಅಂತ ಇಟ್ಕೊಂಡು ಹೋಗಬೇಡ. ಕಣದಾಳ ಊರಿಗೆ ಏನದ ತೂರ್ಕೊಂಡು ಹೋಗಿದ್ದ.
ಹಾ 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 ಹೌದ್ ಹೌದು.
ಇದು ಉಳದೈತಿ, ಬಾಕಿ ಇಟ್ಕೊಂಡು ಹೋಗಬೇಡ. ಶಾನ್ಯ ಭಾಳ ಅದಿ.
ಶಾನೆ ಅದಾನ.
ಹಾ.
ಹಾ ಹಾ.
ಮ ಎಲ್ಲಾ ನನ್ನಿಂದ ಆಗೈತಿ, ನಾ ಮಾಡೀನಿ, ನಾ ದೊಡ್ಡ ಮತ್ ಮಾಡ್ಕೊಂಡು ಹೇಳ್ತೀನಿ. ಹೆಂಗ ಮೇಟಿಗೆ ಹಸ್ತಿ ಹೊತ್ತಮ್ಮ ನೀ?
ನೀ ಹೆಂಗ ಮೇಟಿಗೆ ಹಸ್ತಿ?
ಮಹಾಭಾರತ ಲೇಖಿ ಕೊಟ್ಟು ಹೇಳ್ತಾನೆ, ಗಂಡ ಕಮ್ಮಿ ಆಗ್ಯದಿ.
ಹೌದೌದು, ಕಡಿಮೆ ಅದ ನೀವು.
ಮತ್ತು ತಮ್ಮ, ಇನ್ನು ಇನ್ನೊಂದು ಮಾತಿಪ್ಪ.
ಹೆಂಗ? ಏನ್ರಿ?
ನನ್ನ ಮೇಟಿಗೆ ಹಸ್ತಾನತೆ, ನನ್ನ ಮೇಟಿಗೆ ಹಚ್ಚು ತಾಕತ್ತ ನಿನ್ನ ಕೈಲಿ ಆಗಿಲ್ಲ. ನಿನ್ನ ಮಾತ್ರ ನಾ ಪುರಾಣ ಲೇಖಿ ಮೇಟಿಗೆ ಹೆಚ್ಚೇನ್ ನೋಡ.
ಎಲ್ಲೆಲ್ಲಿ ಮೇಟಿಗೆ ಹಚ್ಚಾರಿ ಇವನ?
ನಿಮ್ಮ ಸತ್ಯವಾನನ ಪ್ರಾಣ ತಗೊಂಡೋಗಿದ್ದ ಯಾವ ಯಮರಾಜ ಯಮಲೋಕಕ್ಕ.
ಹಾ, ಏನಾತ ಅವಾಗ?
ಯಮರಾಜ ಯಮಲೋಕಕ್ಕ ಸತ್ಯವಾನನ ಪ್ರಾಣ ತಗೊಂಡು ಹೋದಾಗ ನನ್ನ ತಾಯಿ ಸಾವಿತ್ರಿ
ಏನ್ ಮಾಡ್ಯ ಸಾವಿತ್ರಿ ದೇವಿ?
ಯಮರಾಜನ ಸಂಗಟ ಬೆನ್ನ ಹತ್ತಿ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಹೋರ್ಯಾಡಿ ತನ್ನ ಗಂಡನ ಪ್ರಾಣ ಮರಳಿ ತನ್ನ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ.
ಏನ್ ಮಾಡ್ಯ?
ಜಗದಾಗ ಸತ್ಯವಾನ ಸಾವಿತ್ರಿ ಅಂತ ಹೇಳಿ ಜಯ ಗಳಿಸ್ಯಾಳ ನನ್ನ ತಾಯಿ ಸಾವಿತ್ರಿ. ನಿನ್ನ ಮಾತ್ರ ನಾ ಮೆಟ್ಟಿಗೆ ಹೆಚ್ಚಿ ಬಿಟ್ಟ ನೋಡ.
ನೀ ಹೆಂಗ ಮೇಟಿಗೆ ಹಸ್ತಿ?
ಇವನು ಮೇಟಿಗೆ ಹಚ್ತಾನ್ರಲ್ಲೇ.
ಯಾವಲ್ಲಿ?
ತನಗ ಹೊಟ್ಟಿ ಕಮ್ಮಿ ಬತ್ತಂದ್ರೆ ಹೆಣ್ತಿನ ಹೋದ್ ಇಸ್ಪಟದ ಆಟದಾಗ ಸೋತ ಮೇಟಿಗೆ ಹಚ್ತಾನ ಇವ್ ನಾನು.
ಈ ಗಂಡ.
ಹಾ ತಮ್ಮ, ನೀ ಹೇಳಿದ ವಿಷಯಕ್ಕೆ ನಾನು ಕಡಾ ತುಡಿ ಉತ್ತರ, ಪ್ರಶ್ನೆ ಪ್ರಶ್ನೆ ಉತ್ತರ ಬಿಡುಗಡೆ.
ಹೌದೌದ್ರಿ.
ಅದಕ್ಕೆ ನಡಿಲಿ.